ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to Vasavi H YouTube channel. ನಿಮ್ಮದು ಸಹ one thousand subscribers and four thousand watching hour complete ಆಗಿದೆಯಾ? ಆದರೂ ಸಹ Monitization ಆಗ್ತಿಲ್ಲ. ನಮ್ಮ ಮೈಂಡ್ನಲ್ಲಿ ರೀಯೂಸ್ಡ್ ಕಂಟೆಂಟ್ ಅಂತ ಬರ್ತಿದೆ ಆ್ಯಂಡ್ apeal viedoನ upload ಮಾಡಿ ಅಂತ ಕೇಳ್ತಾ ಇದೆ. ಇದನ್ನೆಲ್ಲ ಹೇಗೆ ಸಾಲ್ವ್ ಮಾಡೋದು ಅಂತ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ಅದ್ರ ಬಗ್ಗೆನೇ ಆಗಿರುತ್ತೆ. ಈ ವಿಡಿಯೋನ ಫುಲ್ ಕಂಪ್ಲೀಟಾಗಿ ನೋಡಿ, ಏನಕ್ಕಂದರೆ ಒಂದೊಂದು ಸೆಕೆಂಡು ಸಹ ಇಂಪಾರ್ಟೆಂಟ್. ನಾವು ಹೇಗೆ ಅಪ್ಲೋಡ್ ಮಾಡಬೇಕು, ಯಾವ ಸ್ಟೆಪ್ಸ್ ಇದೆ ಆ್ಯಂಡ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನಿದೆ ಅನ್ನೋದು ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ಫಸ್ಟ್ ಈ ರೀಯೂಸ್ಡ್ ಕಂಟೆಂಟ್ ಅಂತ ಬಂದಿದೆ Monitization ಮಾಡಬೇಕಾದ್ರೆ. ಈ ರೀಯೂಸ್ಡ್ ಕಂಟೆಂಟ್ ಅಂತ ಹೇಗೆ ನಮಗೆ ಮೇಲ್ ಮಾಡಿದ್ದಾರೆ youtube ಕಡೆಯಿಂದ ಅಂತ ನೋಡೋದಾದರೆ, ನಾವು ಮಾಡುವಂತಹ ವಿಡಿಯೋದಲ್ಲಿ ಅವರು ಫಸ್ಟ್ Monitization ಮಾಡಬೇಕಾದ್ರೆ ನಮ್ಮ ಚಾನಲ್ನ ಕಂಪ್ಲೀಟಾಗಿ ಚೆಕ್ ಮಾಡ್ತಾರೆ, ವೀಡಿಯೋಸ್ನ ಚೆಕ್ ಮಾಡ್ತಾರೆ, ನಮ್ಮ ಕಂಟೆಂಟ್ಸ್ ಏನಿದೆ ಅಂತ ನೋಡ್ತಾರೆ. ಆವಾಗ ಅವರಿಗೇನಾದರೂ ನಾವು ಬೇರೆ ವೀಡಿಯೋಸಿಂದ ಕ್ಲಿಪ್ಸ್ ತೊಗೊಂಡಿದ್ದೀವಿ ಆ್ಯಂಡ್ ಬೇರೆಯವ್ರ ವಾಯ್ಸ್ನ ಹ್ಯಾಂಡ್ ಮಾಡಿದ್ದೀವಿ ಅಂತ ಏನಾದರೂ ಅವರಿಗೆ ಡೌಟ್ ಇತ್ತು ಅಂತಂದರೆ ರೀಯೂಸ್ಡ್ ಕಂಟೆಂಟ್ ಅಂತ ಹಾಕ್ತಾರೆ. I think this is common problem for all the YouTubers ಅಂತ ಹೇಳ್ಬೋದು. When I applied for Monitization, ನಂದು ಸಹ ಇದೇ ಕಾಮನ್ ಪ್ರಾಬ್ಲಮ್ ಆಗಿತ್ತು. ನನಗೂ ಸಹ ರೀಯೂಸ್ಡ್ ಕಂಟೆಂಟ್ ಅಂತ ಮೇಲ್ ಬಂದಿತ್ತು. ಅದಾದ ನಂತರ ನಾನು apeal viedoನ upload ಮಾಡಿ Monitization ಮಾಡ್ಕೊಂಡಿದ್ದೀನಿ. ಸೊ ಈ apeal viedoನ ಹೇಗೆ ಅಪ್ಲೋಡ್ ಮಾಡೋದು ಆ್ಯಂಡ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನಿದೆ, ಯಾವ ಲ್ಯಾಂಗ್ವೇಜಲ್ಲಿ ಅಪ್ಲೋಡ್ ಮಾಡಬೇಕು ಆ್ಯಂಡ್ apeal viedoದಲ್ಲಿ ನಾವು ಏನೆಲ್ಲ ತಿಳಿಸ್ಬೇಕು ಅನ್ನೋದನ್ನು ಇವಾಗ ನೋಡೋಣ ಬನ್ನಿ. ಫಸ್ಟ್ ಈ apeal viedoದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನಿದೆ ಅಂತ ನೋಡೋದಾದರೆ, ಈ apeal viedoನ ನಾವು ಕನ್ನಡದಲ್ಲಿ ವಿಡಿಯೋ ಮಾಡೋ ಹಾಗಿಲ್ಲ. ನಾವು ನಮ್ಮ ಚಾನಲಲ್ಲಿ ಕನ್ನಡ ಲ್ಯಾಂಗ್ವೇಜಲ್ಲಿ ವಿಡಿಯೋ ಮಾಡ್ತಿದ್ದೀವಿ, ಬಟ್ ಈ apeal video upload ಮಾಡಬೇಕಾದ್ರೆ ಇರೋ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ನೋಡೋದಾದರೆ ಕನ್ ಕನ್ನಡ ಅಲ್ಲ, ಇಂಗ್ಲೀಷ್ ಆರ್ ಹಿಂದಿ ಈ ಎರಡು ಲ್ಯಾಂಗ್ವೇಜಲ್ಲಿ ಅಷ್ಟೇ ನಾವು ವೀಡಿಯೋನ ಮಾಡಬೇಕಾಗಿರುವಂಥದ್ದು. ಆ್ಯಂಡ್ ಡ್ಯೂರೇಷನ್ ನೋಡೋದಾದರೆ ಫೈವ್ ಮಿನಿಟ್ಸ್. ಈ ಫೈವ್ ಮಿನಿಟ್ಸ್ ಮೇಲೆ ಒನ್ ಸೆಕೆಂಡು ಸಹ ನಾವು ವೀಡಿಯೋ ಮಾಡೋ ಹಾಗಿಲ್ಲ ಆ್ಯಂಡ್ ಅಪ್ಲೋಡ್ ಮಾಡೋ ಹಾಗಿಲ್ಲ. ಫೈವ್ ಮಿನಿಟ್ಸ್ ಒಳಗಡೆ, ಅದರ್ವೈಸ್ ಫೈವ್ ಮಿನಿಟ್ಸ್ ಎಕ್ಸಾಕ್ಟಾಗಿ ಅಷ್ಟು ಡ್ಯೂರೇಷನಲ್ಲೇ ನಾವು ಆ apeal viedoನ ಮಾಡಬೇಕು. ಆ್ಯಂಡ್ ಈ apeal viedoನ ನಾವು ಯಾವ ಚಾನಲ್ನ Monitization ಮಾಡ್ಕೋಬೇಕು ಅಂತ ಇಷ್ಟಪಡ್ತಿದ್ದೀವಿ ಆ ಚಾನಲ್ನಲ್ಲೇ ಅಪ್ಲೋಡ್ ಮಾಡಬೇಕು. ಏನಕ್ಕಂದರೆ ಒಬ್ಬೊಬ್ಬರಿಗೆ ಸೆಕೆಂಡರಿ ಚಾನಲ್ಸ್ ಇರುತ್ತೆ, ಸೊ ಆ ಚಾನಲ್ನಲ್ಲೆಲ್ಲ ಅಪ್ಲೋಡ್ ಮಾಡೋ ಹಾಗಿಲ್ಲ. ಆ್ಯಂಡ್ ಈ apeal viedoನ ನಾವು ಪಬ್ಲಿಕ್ ಆರ್ ಪ್ರೈವಸಿಗೂ ಹಾಕೋಂಗಿಲ್ಲ, ಇದನ್ನು ನಾವು ಅನ್ಲಿಸ್ಟ್ನಲ್ಲೇ ಅಪ್ಲೋಡ್ ಮಾಡಬೇಕು. ಈ apeal video upload ಮಾಡಿದ ನಂತರ ನಾವು ಯಾವುದೇ ರೀತಿ ಬೇರೆ ವೀಡಿಯೋನ ಅಪ್ಲೋಡ್ ಮಾಡೋ ಹಾಗಿಲ್ಲ. ಏನಕ್ಕಂದರೆ youtube ಟೀಮವರು ನಮ್ಮ ಚಾನಲ್ನ ಚೆಕ್ ಮಾಡಿದಾಗ ರೀಸೆಂಟ್ ವೀಡಿಯೋದಲ್ಲಿ ನಮ್ಮ apeal video ಇರಬೇಕು.
ಅವ್ರು Monitization ಮಾಡೋ ತನಕ ನಾವು ಬೇರೆ ಯಾವುದೇ ರೀತಿ ವೀಡಿಯೋನ ಅಪ್ಲೋಡ್ ಮಾಡೋ ಹಾಗಿಲ್ಲ. ಸೊ ಇದಿಷ್ಟು apeal viedoನ upload ಮಾಡಬೇಕಾದ್ರೆ ಇರುವಂತಹ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್. ಆ್ಯಂಡ್ ಈ apeal viedoನಲ್ಲಿ ನಾವು ಏನಂತ ವಿಡಿಯೋ ಮಾಡಬೇಕು ಅಂತ ನೋಡೋದಾದರೆ, ಫಸ್ಟ್ ಈ apeal viedoದಲ್ಲಿ ನಮ್ಮ ಚಾನಲ್ ನೇಮ್ನ ಫಸ್ಟು ತರ್ಟಿ ಸೆಕೆಂಡ್ ಪ್ರೆಸೆಂಟೇಷನ್ ಕೊಡಬೇಕು. ಆ್ಯಂಡ್ ನಮ್ಮ ಚಾನಲ್ನಲ್ಲಿ ಎಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಹಾಗೆ ನಾವು ಯಾವ ಕಂಟೆಂಟ್ ಇಟ್ಕೊಂಡು ನಮ್ಮ ಚಾನಲ್ ವೀಡಿಯೋನ ಮಾಡ್ತಾ ಇದ್ದೀವಿ ಅನ್ನೋದನ್ನು ಅವರಿಗೆ ಇನ್ ಡೀಟೇಲಾಗಿ ತಿಳಿಸ್ಬೇಕು. ಆ್ಯಂಡ್ ನಾವು ಮಾಡ್ತಿರೋಂತಹ ವೀಡಿಯೋಗೆ ನಾವೇನಾದರೂ ವಾಯ್ಸ್ ಓವರ್ ಕೊಡ್ತಿದ್ರೆ ನಾವು ಹೇಗೆ ವಾಯ್ಸ್ ಓವರ್ನ ಕೊಡ್ತಿದ್ದೀವಿ, ನಾವು ಹೇಗೆ ವೀಡಿಯೋನ ಶೂಟ್ ಮಾಡ್ತಾಯಿದ್ದೀವಿ, ಆ್ಯಂಡ್ ನಾವು ತಮ್ನೇಲ ಹೇಗೆ ಎಡಿಟ್ ಮಾಡ್ತಾಯಿದ್ದೀವಿ ಅನ್ನೋ ಎಲ್ಲವನ್ನು ಸಹ ಅವ್ರಿಗೆ ಡೀಟೇಲಾಗಿ ತಿಳಿಸ್ಕೊಡ್ಬೇಕು. ಸೊ ಇದೆಲ್ಲವೂ ಸಹ apeal viedoದಲ್ಲಿ ಇನ್ಕ್ಲೂಡ್ ಆಗಿರಬೇಕು. ಆ್ಯಂಡ್ ಲಾಸ್ಟಲ್ಲಿ ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡಬೇಕು Monitization ಮಾಡೋಕ್ಕೆ. ಆ್ಯಂಡ್ ಡ್ಯೂರೇಷನ್ ಬಂದು ಮತ್ತೆ ಹೇಳ್ತಿದ್ದೀನಿ, ಫೈವ್ ಮಿನಿಟ್ಸ್ ಒಳಗಡೆ ಇರಬೇಕು. ಸೊ ಇದಿಷ್ಟು ನಾವು apeal viedoದಲ್ಲಿ ವಿಡಿಯೋ ಶೂಟ್ ಮಾಡಬೇಕಾಗಿರುವಂಥದ್ದು. ಅದಾದ ನಂತರ ನಾವು ಅವರಿಗೆ ಅಪ್ಲೋಡ್ ಮಾಡಬೇಕು. ನಾನು ಸಹ apeal viedoನ ಶೂಟ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಆದ್ದರಿಂದ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ನಾನು ಮಾಡಿರುವಂತಹ apeal viedoನ ನಿಮಗೆ ಡೆಮೋ ಆಗಿ ತೋರಿಸ್ತಾ ಇದ್ದೀನಿ. ನಿಮಗೆ ಒಂದು ಕಾನ್ಸೆಪ್ಟ್ ಬರುತ್ತೆ ಹೇಗೆ ಯಾವ ರೀತಿ ವಿಡಿಯೋ ಮಾಡಬೇಕು ಅಂತ. ಸೊ ಬನ್ನಿ, ನನ್ನ ವೀಡಿಯೋನ ನಾನು ನಿಮಗೆ ತೋರಿಸ್ತೀನಿ.
Hi YouTube team, this is my YouTube channel by name Vasavi H, and this is my profile banner and this is my profile picture. Totally I having a one point one five K subscribers and I did a one twenty-seven videos till now. Just I scroll my videos now and I give information to audience about pharmacy, health tips, beauty tips, tra- traveling vlogs and home decor items, shopping and et cetera. So here these all of my content related videos, and my popular video is pharmacy video, and this is my own voice. Just compared my voice to in this apeal video, and now I'm playing this pharmacy license review video in that.
Hi friends, ಎಲ್ಲರಿಗೂ ನಮಸ್ಕಾರ. Welcome back to Vasavi YouTube channel. ನಾನು ಇವತ್ತು ಫಾರ್ಮಸಿಸ್ಟ್ಗೆ ಬೇಕಾಗಿರುವಂತಹ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಅಂದರೆ ಅದು ಫಾರ್ಮಸಿಸ್ಟ್ ಲೈಸೆನ್ಸ್. ಅದ್ರ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೀನಿ.
Here this is important. This is my original pharmacy license and that is my photo and my father photo. I am not reused any other content. I am not taking any other clips in my video. I make myself only. And for this video my audience are commented here and happily replied for all those comments. And, uh, except pharmacy videos, uh, travel logs also there, shopping vlogs also there. Here, so this the most view, viewed video in my YouTube channel is, uh, temple video.
So this is my temple video, and I shooted a video with myself and edited in my phone only, and I won't be use any other content, either it may be audio and video. And for editing, I having a two apps, uh, InShot and PicsArt. In InShot, this is InShot app. In this app, I give a my own voice to the video and links and add some stickers here. This is my last uploaded video in my YouTube channel.
Hi friends, ಎಲ್ಲರಿಗೂ ನಮಸ್ಕಾರ. Welcome back to Vasavi H YouTube channel. ತುಂಬ ಜನ ವೆಯ್ಟ್ ಮಾಡ್ತಿದ್ರೆ, ಹಾಗೆ ನನ್ನ
And uh, this audio button having a record option. So for using this record option, I give my own voice to the video. After that, I'm adding a some stickers here, share, breaking news, hot, and some emojis are there, and uh, subscribe, like. So likewise, I'm adding some stickers to the video. So likewise, I edited a video in this app. After that, PicsArt. This is one of the um, easiest app to making a thumbnails to the YouTube videos. So I take an empty background and tested here. After that, I'm adding some stickers here also. Pharmacist. So just searching pharmacist. So and and choose and pasted here. Likewise, I editing my thumbnail here for in this app. So likewise, I edit here my videos myself only, and I won't use any others content and any others clips in my video. So finally, I give my complete information, my complete YouTube information to you.
I followed each and every guidelines provided by the YouTube channel, but still I got a mail as reused content when I applied for Google AdSense after completing my eligibility criteria. So please, I kindly request you to recheck my channel and monetize as soon as possible. Thank you, YouTube team. Friends, ನಾನು ಮಾಡಿರುವಂಥ ಅಪಿಯಲ್ ವೀಡಿಯೋನ, ಸೊ ಈ ಸ್ಟೆಪ್ಸ್ನ ಯೂಸ್ ಮಾಡಿಕೊಂಡು ನೀವು ಸಹ ಅದೇ ರೀತಿ ಅಪಿಯಲ್ ವೀಡಿಯೋನ ವೀಡಿಯೋ ಶೂಟ್ ಮಾಡಿ ಅಪ್ಲೋಡ್ ಮಾಡಿ. ಸೊ ಎಲ್ಲ ಕರೆಕ್ಟ್ ವೇನಲ್ಲೇ ಇರಬೇಕು. ಎಲ್ ಒಂದು ಸ್ಟೆಪ್ ಮಿಸ್ ಆಯಿತು ಅಂದರೆ ನಿಮ್ಮ ಚಾನಲ್ Monitization ಆಗಲ್ಲ. ಸೊ ಅದನ್ನು ಕ್ಲಿಯರಾಗಿ ಹೇಳ್ತಿದ್ದೀನಿ. ನೀವು ಸಹ ಸ್ಟೆಪ್ಸ್ನ ಅರ್ಥ ಮಾಡಿಕೊಂಡು, ರೂಲ್ಸ್ನ ಅರ್ಥ ಮಾಡಿಕೊಂಡು ಅಪಿಯಲ್ ವೀಡಿಯೋನ ಅಪ್ಲೋಡ್ ಮಾಡಿ. ಇದ್ರ ಬಗ್ಗೆ ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇತ್ತು ಅಂದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಆಗಿದೆ ಅಂತ ಅನಿಸಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you everyone.